ಸರ, ಈ ವರ್ಷ ಸಂಪೂರ್ಣ ಮಳೆಯಾಗಿ ಉಲ್ಲಾಸದಿಂದ ಜಗ್ ಮಳೆ ಆಗೈತಿ. ಈ ವರ್ಷ ಜಗ್ ಮಳೆ ಆಗೈತೆ ಅಂದ್ರೆ ರೈತರು ಎಕರೆಗೆ 15ರಿಂದ 20 ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತನೆ ಮಾಡಿದರು. ಬಿತ್ತನೆ ಮಾಡಿ ಹುಟ್ಟಿದ್ವು ಎಲ್ಲ ಹೊಲನೂ ನಾಟಿ ಆದವು. ನಾಟಿ ಆದ ನಂತರ ಮಳೆ ಮತ್ತೆ ಏಕ ಕಂಟಿನ್ಯೂ ಒಂದು 15 ದಿನದಿಂದ 20 ದಿನ ಏಕ ಮಳೆ ಹತ್ಕೊಂಬಿಡ್ತೇವೆ. ಒಟ್ಟು ಬಿಟ್ಟು ಬಿಡ್ದಾವೆ. ಸಂಜೆಲೆ ಮುಂಜಾನೆ ಏಕ ಹತ್ಕೊಂತು ಮಳೆ. ಕೆಲವೊಂದು ಈ ಕುಕ್ನೂರು ಯಲಬುರ್ಗ ಭಾಗದಾಗ ಉಸುಗೇರ್ಯಾರ, ಉಸುಗೇರಿದ ಹೊಲ ಅಂತೂ ಸಂಪೂರ್ಣ ಪೂರ್ಣ ಹರಿಗೆ ಹೊಳ್ಳಿ ಮರು ಬಿತ್ತನೆ ಚಾಲು ಮಾಡ್ಯಾರ. ಮತ್ತು ಮರು ಬಿತ್ತನೆ ಮಾಡ್ಬೇಕಾದ್ರೂ ಮತ್ತು ಸಾಲ ಮಾಡಿದರು. ಇವತ್ತು ಹೊರ ಸಾಲ ಕೈ ಸಾಲ ಮಾಡಿ ಇವತ್ತು ಬಿತ್ತನೆ ಮಾಡಕತ್ತಾರ. ಇವತ್ತು ಸರ್ಕಾರ ಏನು ಮಾಡೈತೆ, ಬರ ಪರಿಹಾರನೂ ಕೊಟ್ಟಿಲ್ಲ. ಹಿಂದೆ ಅದು ಏನಾಗುತ್ತೆ ಅಂದ್ರೆ ಒಂದು 2000 ಅವ್ರಿಗೆ ಹಾಕಿದ್ರು ರಾಜ್ಯ ಸರ್ಕಾರದವರು. 2000 ಹಾಕಿದ್ರೆ 10 ಮಂದಿಗೆ ಬಂದ್ರೆ ಇನ್ನೂ 90 ಮಂದಿಗೆ ಯಾರಿಗೆ ತಲುಪಿಲ್ಲ ಪರಿಹಾರ. ಆಮೇಲೆ ಇವತ್ತು ಮೊನ್ನೆ ಚುನಾವಣೆಯನ್ನ ಅಂತ ಹಿಂದೆನೇ ಬೆನ್ನಲ್ಲೇ ಇವತ್ತು ಏನಾಗ್ಬಿಡ್ತು, ಕೇಂದ್ರ ಸರ್ಕಾರ ಮೂರು
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಕಿತ್ತುಳುವುದನವ ಬಿಡುವುದೇ ಇಲ್ಲ, ಕಿತ್ತುಳುವುದನವ ಬಿಡುವುದೇ ಇಲ್ಲ.
ರೈತ ರೈತ ಅನ್ನದ ತಾಯಿ ಜಗಕ್ಕೆ ನೀ ಅನ್ನದ ತಾಯಿ ಜಗಕ್ಕೆ, ಅನ್ನದ ತಾಯಿ ಜಗಕ್ಕೆ ನೀ ಅನ್ನದ ತಾಯಿ ಜಗಕ್ಕೆ. ಬಿಸಿಲೇ ಬರಲಿ ಮಳೆ ಇರಲಿ, ಸುಡುವ ಸೂರ್ಯ ನಿನ್ನ ಸುಡಲಿ, ಅನ್ನವಾ ನೀಡುವೆ ದೇಶವಾ ಕಾಯುವೆ, ಅನ್ನವಾ ನೀಡುವೆ ದೇಶವಾ ಕಾಯುವೆ. ನಮಗೆಲ್ಲ ದೇವಾ ಜಗಕ್ಕೆಲ್ಲ ಮಹಾದೇವ, ಬೆವರನ್ನು ಹಾರಿಸುವೆ ಜಗವನ್ನು ಉಳಿಸುವೆ. ಯೋಧರ ಯೋಧನೆ ನೀಗಿಸೋ ಹಸಿವನೆ, ರೈತ ಓ ರೈತ ನೀ ಅನ್ನದಾತ ರೈತ.
ಏನ್ ಸರ, ಈ ವರ್ಷ ಚಲೋ ಮಳೆ ಐತಿ ಅಂತ ಹೇಳಿ ಹೆಸರು ಬಿತ್ತಿದ್ರಿ. ಹೋದ ವರ್ಷ ಬರ ಬಿದ್ದಿತ್ತು. ಅತಿ ಮಳೆಯಾಗಿ ಹೆಸರೆಲ್ಲ ಲಾಸ್ ಆಗ್ಬಿಟ್ಟವ್ರಿ. ಆಮೇಲೆ ರೀ ಈ ವರ್ಷ ಅಷ್ಟು ಮುರಿದ್ರಿ, ಮೆಕ್ಕೆಜೋಳ ಹಾಕಿವ್ರಿ ಹೊಳ್ಳಿ ಈಗ.
ಎಷ್ಟು ಖರ್ಚು ಮಾಡಿ?
ಖರ್ಚು ಒಂದ್ 15-20 ಸಾವಿರ ರೂಪಾಯಿ ಮಾಡೀವ್ರಿ ಸರ್ ಈಗ.
ಈಗ ಮತ್ತೆ ಹಿಂದೆನೂ ಖರ್ಚು ಅವಾಗ ಖರ್ಚು ಮಾಡಿದ್ರಿ?
ಅವಾಗ ಖರ್ಚು ಮಾಡೀವ್ರಿ ಸರ 15-20 ಸಾವಿರ. ಮತ್ತೆ ಹೊಳ್ಳಿ ಈಗ 15-20 ಸಾವಿರನ ಖರ್ಚು ಮಾಡೀವ್ರಿ ಮತ್ತೆ ಮೆಕ್ಕೆಜೋಳಕ್ಕ.
ಮತ್ತೆ ಏನು ಸರ್ಕಾರಕ್ಕೆ ಏನು?
ಈಗ ಅದಕ್ಕ ಏನಾರ ಪರಿಹಾರ ಕೊಡ್ಬೇಕ್ರಿ ಸರ್ ನಮಗ ಸರ್ಕಾರದವ್ರು. ಬೆಳೆ ಬಂದೇ ಇಲ್ರಿ ಸರ್, ನಮ್ದು ಯಾವ್ದು ಬೆಳೆ ಮನ ಬಂದಿಲ್ಲ.
ತಮ್ಮ ಹೆಸರು?
ನಮ್ಮ ಹೆಸರು ಮಲ್ರೆಡ್ಡಪ್ಪ ಹನ್ಸಿ ಅಂತ ಹೇಳ್ರಿ.
ಏನಿಲ್ರಿ, ಈಗ ಎರಡು ಬೇರೆ ಬಿತ್ತಾಕ ಮತ್ತೆ ಹೋಗ್ಯಾವು. ಈಗ ಹೊಳ್ಳಿ ಶೇಂಗಾ ಬಿತ್ತಾಕತ್ತೀವಿ. ಅದಕ್ಕೇನು ಮಾಡ್ತೀರ ಮಾಡಿ ನೀವು.
ಈ ಹೆಸರು ಹಾಕಿ ಹೆಸರು ಏನು ಹಾಕಿರಿ?
ಹೆಸರು ಹಾಕಿದ್ದೀವಿ 2 ಸರನು. 2 ಸರ ಹೆಸರು ಹಾಕಿದ್ದು ಹೋತು. ಈ ಮೂರನೇ ಸಲ ಶೇಂಗಾ ಬಿತ್ತಕ್ಕೆ ಚಾಲು ಮಾಡ್ರಿ.
ಮೂರು ಮಳೆ ಆದ್ರೂ ಮತ್ತೆ ಇಷ್ಟು ಮಳೆ ಆಗೈತಲ್ಲ, ಚಲೋ ಇಲ್ಲ?
ಚಲೋ ಇಲ್ರಿ, ಚಲೋ ಇಲ್ಲ ಯಪ್ಪ. ಬಾಡಿಗೆ ಒಂದು, ಗೊಬ್ಬರ ಒಂದು, ಮೂರು ಮಾಡಿ ಮಾಡ್ಬೇಕಾ ಜಡ ಆಗಿಬಿಟ್ಟೈತಿ.